ಇಲ್ಲಿ ಆನೆಗಳದ್ದು ದಾಳಿ ಏನಾಯ್ತು? ಅದೇ ಆನೆ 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 ನೋಡಿ ನೋಡಿ ಅಣ್ಣ, ಅರ್ಜುನ ಸಮಾಧಿ, ಅರ್ಜುನ ಸಮಾಧಿ, ಅರ್ಜುನ್ ಸಮಾಧಿ ಹತ್ರ ಬಂದಿದ್ದೀವಿ. ಹಾಯ್ ಹಲೋ ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪ್ರಮೋಟರ್ ಕಾರ್ತಿಕ್ ಮಾತಾಡ್ತಾ ಇರೋದು. ಹೆಚ್ಚು ಕಮ್ಮಿ 6 ತಿಂಗಳಾದ ಮೇಲೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಅದು ಅರ್ಜುನ ಸಮಾಧಿ ತಾವು ನಿಂತಿದ್ದು ಅದು ವಿಡಿಯೋ. ಅದಾದಮೇಲೆ ಒಂದು ವೀಡಿಯೋನ ಮಾಡೋಕ್ಕಾಗಲಿಲ್ಲ. ಏನಕ್ಕೆ ಅಂತ ಇನ್ನು ಮುಂದೆ ನಿಮಗೆ ಕ್ಲಾರಿಫಿಕೇಷನ್ ಕೊಡ್ತೀನಿ. ವೀಡಿಯೋ ಬರಲಿಲ್ಲ ಅಂದ್ಬಿಟ್ಟು ಯಾರು ಬೇಜಾರು ಮಾಡ್ಕೊಂಡಿದ್ದೀರಾ ಅವರೆಲ್ಲ ದಯವಿಟ್ಟು ನನ್ನ ಕ್ಷಮಿಸಬೇಕು. ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ವೀಡಿಯೋ ಬಿಡ್ತಾ ಇರ್ತೀನಿ.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಇವತ್ತು ಮತ್ತೆ ಅರ್ಜುನ ಸಮಾಧಿಗೆ ಹೋಗ್ತಾ ಇದ್ದೀವಿ. ಹೋದ ಸರಿ ಅರ್ಜುನ ಸಮಾಧಿಗೆ ಹೋದಾಗ ಯಾವ ಥರ ಕಂಡೀಷನ್ ಇತ್ತು ಅಂತ ನೀವು ಕಳೆದ ವೀಡಿಯೋದಲ್ಲಿ ನೋಡ್ಬೋದು. ಈಗಲೂ ಒಂದು ಸ್ವಲ್ಪ ಒಂದು 2-10 ಸೆಕೆಂಡ್ ವೀಡಿಯೋನ ನಾನು ಪ್ಲೇ ಮಾಡ್ತೀನಿ. ಈಗ ಅರ್ಜುನ ಸಮಾಧಿಗೆ ಬಂದಿದ್ದೀವಿ ನಾವು. ಇದೇ ಕಲ್ಗಳು ದರ್ಶನ್ ಅವ್ರು ಕೊಡ್ಸಿರೋದು. ಯೂಟ್ಯೂಬ್ ನೋಡ್ತೀಯಾ? Promo tour Kannada ಅಂತ ಬರ್ತೀಯಾ? ಸಬ್ಸ್ಕ್ರೈಬ್ ಮಾಡ್ತೀಯಾ?
ಇನ್ನು ಬೆಲ್ಲು ಹೊಡಿಲಿಲ್ವೇ?
ಬಟ್ ಈಗಂತೂ ಅರ್ಜುನನ ಸಮಾಧಿ ನೆಕ್ಸ್ಟ್ ಲೆವೆಲಲ್ಲಿ ಐತೆ. ಅದನ್ನು ನೋಡಬೇಕು ಅನ್ನೋ ಆಸೆ ಇದ್ದರೆ ದಯವಿಟ್ಟು ನನ್ನ ಫಾಲೋ ಮಾಡಿ. ಬನ್ನಿ ಅರ್ಜುನ ಸಮಾಧಿಗೆ ಹೊರಟು ಬರೋಣ. ಓಕೆ, ತುಂಬ ದಿನ ಆದಮೇಲೆ ಹೆಚ್ಚು ಕಮ್ಮಿ 6 ತಿಂಗಳಾದ್ಮೇಲೆ ನಾವು ಮತ್ತೆ ಅರ್ಜುನ ಸಮಾಧಿ ಹತ್ರ ಹೋಗ್ತಾ ಇದೀವಿ. ನನ್ನ ವಿಡಿಯೋ ನಿಂತಿದ್ದು ಅರ್ಜುನ ಸಮಾಧಿನೇ ಲಾಸ್ಟ್ ವಿಡಿಯೋ ನಾನು ಮಾಡಿದ್ದು ಅಂತ. ಇನ್ನು 6 ತಿಂಗಳು ಯಾಕಪ್ಪ ನಾನು ವಿಡಿಯೋ ಮಾಡಿದೆ, ಟೈಮ್ ವೇಸ್ಟ್ ಮಾಡಿದೆ ಅಂತಲೂ ಫೀಲ್ ಆಗುತ್ತೆ. ಬಟ್ ಏನು ಮಾಡೋದು, ವರ್ಕ್ ಟೆನ್ಷನ್ನು ಮತ್ತು ವರ್ಕ್ ಪ್ರೆಷರು. ಫ್ರೀ ಆಗಿದ್ದ ಟೈಮಲ್ಲಿ ಎಡಿಟಿಂಗ್ ಮಾಡಬೇಕು. ಆ ಎಡಿಟಿಂಗ್ ಮಾಡುವಾಗ ಮೈಂಡ್ ಕೂಲ್ ಆಗಿರಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು ವೀಡಿಯೋಗಳು ಮಾಡ್ತಿರಲಿಲ್ಲ. ಯಾಕೆಂದರೆ ಫ್ರೆಶ್ನೆಸ್ ಇರಬೇಕು ವೀಡಿಯೋ ಮಾಡಬೇಕಾದ್ರೆ. ಸೊ ಹಂಗಾಗಿ ವೀಡಿಯೋ ಮಾಡಿರಲಿಲ್ಲ. ಇಲ್ಲಿಂದ ಹೆಚ್ಚು ಕಮ್ಮಿ 32 ಕಿಲೋಮೀಟ್ರು ನಾನು ಸಕಲೇಶ್ಪುರದಿಂದ ಹೊರಟಿರೋದು ನಾವೀಗ 32 ಕಿಲೋಮೀಟ್ರು. ನೀವು ನೋಡ್ಬೋದು. ಇನ್ನೂ ನಾವು 12 ಕಿಲೋಮೀಟ್ರು ರೀಚ್ ಆಗಬೇಕು. ಸೊ ಹೋಗ್ತಾ ಹೋಗ್ತಾ ಅರ್ಜುನನ ಬಗ್ಗೆ ಅಷ್ಟು ಇನ್ಫಾರ್ಮೇಷನ್ ಕೊಡೋ ಅವಶ್ಯಕತೆ ಇಲ್ಲ ಅನ್ಕೋತೀನಿ, ನಿಮಗೆಲ್ಲ ತುಂಬ ಚೆನ್ನಾಗಿ ಗೊತ್ತು. ಬಟ್ ಜಾಗದ ಬಗ್ಗೆ ತೋರಿಸ್ಲೇಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಾವು ಎಲ್ಲ ಈಗ ಜರ್ನಿ ಮಾಡ್ತಾ ಇದ್ದೀವಿ. ನಾವು ಇದೇ ಅರ್ಜುನನ ಸಮಾಧಿಗೆ ಹೋದ ಸರಿ ಬಂದಾಗ ಅಷ್ಟು ಗೊತ್ತಿರಲಿಲ್ಲ, ರೂಟು ಗೊತ್ತಿರಲಿಲ್ಲ, ಆಮೇಲೆ ರೂಟ್ ಮ್ಯಾಪ್ ವರ್ಕ್ ಆಯ್ತಿರಲಿಲ್ಲ. ಬಟ್ ಈ ಸರಿ ರೂಟ್ ಮ್ಯಾಪು ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ನೀವು ಬರೋರು ಅರ್ಜುನ ಸಮಾಧಿ ಅಂತ ಗೂಗಲ್ ಮ್ಯಾಪಲ್ಲಿ ಸರ್ಚ್ ಮಾಡಿದ್ರೆ ಸಾಕು, ಡೈರೆಕ್ಟ್ ನೀವೆಲ್ಲ ಇದ್ರು ಅರ್ಜುನ ಸಮಾಧಿ ಹತ್ರ ಬರ್ತೀರಾ. ಬಟ್ 2-3 ರೂಟ್ ಇದೆ, ಅದರಲ್ಲಿ ಬೆಟರ್ ರೂಟ್ನ ಸೆಲೆಕ್ಟ್ ಮಾಡಿಕೊಂಡು ನೀವೇ ಬರಬೇಕು. ಯಾಕೆಂದರೆ ರೋಡ್ಗಳು ಅಷ್ಟು ಸರಿ ಇಲ್ಲ. ಬಂದ ಮೇಲೂ ಅಷ್ಟೇ, ಯಾರು ಇಲ್ಲಿ ಗಲೀಜು ಮಾಡೋದು, ಪ್ಲಾಸ್ಟಿಕ್ಗಳನ್ನ ಇದು ಮಾಡೋದು, ಬೇರೆ ಆನೆಗಳು ಬೇರೆ ಪ್ರಾಣಿಗಳು ತೊಂದರೆ ಮಾಡೋದು, ಆಮೇಲೆ ಕಾಡೆಮ್ಮೆಗಳು ಜಾಸ್ತಿ ಇದೆ, ಬರ್ಬೇಕಾದ್ರೆ ನೋಡ್ಕೊಂಡು ಬರಬೇಕು. ನೀವು ಅರ್ಜುನ ಸಮಾಧಿಗೆ ಬರ್ಬೇಕಾದ್ರೆ ಮೇಯ್ನಾಗಿ ಇಲ್ಲೊಂದು ಬೋರ್ಡ್ ಸಿಗುತ್ತೆ, ಅಲ್ಲಿ ನೋಡ್ತಾ ಇರ್ಬೋದು. ಆ ಬೋರ್ಡು ಯಸಳೂರು ಮತ್ತೆ ದೊಡ್ಡ ಕುಂದೂರು ಅಂತ ಒಂದು ಬೋರ್ಡ್ ಇದೆ. ಆ ಬೋರ್ಡ್ ಹತ್ರ ನೀವು ಬಂದು ಲೆಫ್ಟ್ ತಗೋಬೇಕು. ರೋಡ್ ಮಾತ್ರ ನೋಡಿದ್ರೆ ಸ್ವಲ್ಪ ಡೇಂಜರ್ಸ್ ಅನ್ಸುತ್ತೆ, ಬಟ್ ಧೈರ್ಯ ಧೈರ್ಯ ಮಾಡ್ಕೊಂಡು ಒಂದು ಸ್ವಲ್ಪ ಜನ ಜಾಸ್ತಿ ಇದ್ಕೊಂಡು ಬನ್ನಿ. ಸಿಂಗಲ್ ಯಾರು ಬಂದು ಸಾಹಸ ಮಾಡೋದು ಅವೆಲ್ಲ ಮಾಡೋಕೆ ಹೋಗ್ಬೇಡಿ, ಯಾಕಂದ್ರೆ ಸ್ವಲ್ಪ ಡೆಡ್ಲಿ ಜಾಗನೇ, ಆನೆಗಳು ಯಾವ ಕಡೆಯಿಂದ ಅಟ್ಯಾಕ್ ಮಾಡ್ತವೆ ಅಂತ ಹೇಳೋಕ್ಕಾಗಲ್ಲ. ಬರುವಾಗ ಸ್ವಲ್ಪ ನಿಮ್ಮ ಕೇರ್ಫುಲ್ ಬರೋದು ಒಳ್ಳೇದು.
ನೀವು ನೋಡ್ಬೋದು ಬೇಕಾದರೆ ರೂಟ್ ಮ್ಯಾಪು ಒಂಚೂರು ವರ್ಕ್ ಮಾಡ್ತಾ ಇಲ್ಲ, ಸ್ವಲ್ಪ ಏನಾದರೂ ಇದಾದರೆ ಪ್ರಾಬ್ಲಮ್ ಆಗುತ್ತೆ, ನೋಡ್ಕೊಂಡು ಬರಬೇಕು. ನಾನು ಇನ್ನೊಂದು ಏನಪ್ಪ ಹೇಳ್ಬೇಕು ಅಂತಿದ್ದೆ ಅಂದರೆ, ತುಂಬ ಜನ ಕೇಳಿದ್ರು ಬಿಗ್ ಬಾಸ್ ವೀಡಿಯೋ ಮಾಡೋದಲ್ವಾ, ಆಮೇಲೆ ದರ್ಶನ್ ಅವ್ರದ್ದು ಜೈಲ್ಗೆ ಹೋಗಿ ಟೈಮಲ್ಲಿ ಒಂದು ವೀಡಿಯೋ ಮಾಡ್ತಿದ್ದೆ, ಜೈಲ್ಗೆ ಹೋಗೋ ಟೈಮಲ್ಲಿ ಒಂದು ವೀಡಿಯೋ ಮಾಡೋದಲ್ವಾ ಅಂತ ಕೇಳಿದ್ರು. ಸೊ ನಮಗೆ ಈ ಮೊದಲೇ ಕನ್ನಡ ಇಂಡಸ್ಟ್ರೀಲಿ ಮೂವಿಗಳಿಲ್ಲ, ಆ್ಯಕ್ಟ್ರುಗಳೆಲ್ಲ ತುಂಬ ಸಫರ್ ಮಾಡ್ತಾವ್ರೆ ಅಂತ ತುಂಬ ಬೇಜಾರಿತ್ತು. ಬಟ್ ಕನ್ನಡದಲ್ಲಿ ಕಂಟೆಂಟ್ ಕಮ್ಮಿ. ಸೊ ಇಷ್ಟೇ, ನಾನು ಅನ್ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರ್ಗೆ ಒಂದು ಮಾತು, ಚೆನ್ನಾಗಿರಿ ಜೀವನದಲ್ಲಿ ಅಷ್ಟೇ. ಯಾರ್ಯಾರು ಒಂದು ಗೊತ್ತು, ಎಲ್ಲ ಚೆನ್ನಾಗಿರಿ, ಏನು ಅವಶ್ಯಕತೆ ಇಲ್ಲ. 140 ಕೋಟಿ ಜನಸಂಖ್ಯೆಯಲ್ಲಿ ಯಾರೋ ಒಂದಷ್ಟು ಜನ ನಮ್ಗೆ ಸಪೋರ್ಟ್ ಮಾಡೋರು ಇದ್ದೇ ಇರ್ತಾರೆ. ನೀವು ಯಾರೋ ಒಂದು 4 ಜನ ನಮ್ಮನ್ನ ಇದು ಮಾಡಿದ ತಕ್ಷಣ ನಾವೇನು ಈಗ ನೋಡಿ 6 ತಿಂಗಳು ವೀಡಿಯೋ ಮಾಡಿರಲಿಲ್ಲ, ನಾವೇನು ಹಸ್ಕೊಂಡಿದ್ವ ಮನೇಲಿ, ಇದರಿಂದ ಏನು ನಮ್ಗೆ ಸಂಪಾದನೆ ಇಲ್ಲ. ಬಟ್ ಏನಾದರೂ ನಮ್ಮ ಖುಷಿಗೆ ನಾವು ಮಾಡ್ತೀವಿ, ಸಪೋರ್ಟ್ ಮಾಡೋಂಗಿದ್ರೆ ಮಾಡ್ಬೋದು, ಬಿಟ್ಟರೆ ಬಿಡ್ಬೋದು. ಯಾರು ಅನ್ಸಬ್ಸ್ಕ್ರೈಬ್ ಮಾಡಿದ್ರೆ ಅವ್ರಿಗೆ ಮಾತ್ರ. ಸೊ ಅಷ್ಟೇ, ಜಾಸ್ತಿ ಅದ್ರ ಬಗ್ಗೆ ಮಾತಾಡೋದು ವೇಸ್ಟ್ ಅನ್ಕೋತೀನಿ. ರೋಡ್ ನೋಡ್ಬೋದು ನೀವು ಮಾತ್ರ ಸೂಪರ್ ಆಗೈತೆ ಅಂತ ಹೇಳೋಕ್ಕಾಗೋದಿಲ್ಲ, ಅಷ್ಟು ಕಿತ್ತು ಹೋದಾಗೈತೆ. ದಯವಿಟ್ಟು ಸರ್ಕಾರದವ್ರು ಇದೊಂದು ರೋಡ್ ರೆಡಿ ಮಾಡಿಸ್ಕೊಟ್ಬಿಟ್ಟು ಸ್ವಲ್ಪ ಬಂದೋಬಸ್ತ್ ಮಾಡಿಸಿದ್ರೆ ತುಂಬ ಒಳ್ಳೇದು ಬಂದೋಗಂಥವ್ರಿಗೆ. ಆಮೇಲೆ ಸೆಕ್ಯೂರಿಟಿನೂ ಅಷ್ಟೇ ಕೊಡಬೇಕು, ಟೈಮಿಂಗ್ಸ್ ಇಡಬೇಕು. ಟೈಮಿಂಗ್ಸ್ ಇಟ್ಟು ಮಾಡಿದ್ರೆ ತುಂಬ ಒಳ್ಳೇದು ಅನ್ಸುತ್ತೆ. ಪುಟ್ಟ ಅರ್ಜುನ ಸಮಾಧಿಗೆ ಬತ್ತೀಯಾ? ಯಾಕೆ ಬಾರೋ, ತೋರಿಸ್ಕೊಡ ಅಲ್ಗಂಡು ಬಂದು
ಇಲ್ಲೇ ಹಿಂಗೆ ಹೋಗಿ ಹಿಂಗೋಗಿ ಇಲ್ಲೊಂದು ಬೋಲ್ಟ್ ಹಾಕಾರೆ ಅರ್ಜುನದು, ಹಿಂಗೆ ಕೆಳಗೆ ಹೋಗಿ.
ಹಿಂಗೋಗಿ. ಹಾಂ, ಏನು ಹೆಸರು?
ಧನುಷ್.
ಇಲ್ಲಿ ಮನೆ ಆಯ್ತಾ?
ಹ್ಞೂ
ಡೈಲಿ ಇಲ್ಲೇ ಓಡಾಡೋದು, ಭಯ ಆಗಲ್ವಾ ಆನೆಗಳು? ಹೌದಾ? ಮನೇಲಿ ಮೊಬೈಲ್ ಆಯ್ತಾ? ಹೋಗಿ ಸಬ್ಸ್ಕ್ರೈಬ್ ಮಾಡು. ಏನು ಹೇಳ ಹೆಸರು?
ಧನುಷ್.
Promo tour Kannada ಅಂತ ಯೂಟ್ಯೂಬ್ ಚಾನಲು ನಮ್ಮದೇ. ಸೊ ಇದೇ ಜಾಗ ನಮ್ಮ ನೆಚ್ಚಿನ ಪ್ರೀತಿಯ ಅರ್ಜುನನ ಸಮಾಧಿಗೆ ಹೋಗೋ ಜಾಗ ಇದು.
ಒಳಗೆ.
ಒಂದ್ಸರಿ ಬಂದಾಗ ಕಾರಲ್ಲೇ ಹೋಗಿದ್ದು. ಸ್ವಲ್ಪ ಗ್ರೌಂಡ್ ಲೆವೆಲ್ ಹೈಟ್ ಇರೋ ಕಾರ್ಗಳಾದರೆ ಕೆಳಗಡೆ ಹೊಡೆಯಲ್ಲ. ಚಿಕ್ಕ ಚಿಕ್ಕ ಕಾರಾದರೆ 100% ಕೆಳಗಡೆ ಬಾನೆಟು, ಬಂಪರು, ಆಮೇಲೆ ಎಲ್ಲ ಡ್ಯಾಮೇಜಸ್ ಆಗೋದಂತೂ ಗ್ಯಾರಂಟಿ. ಯಾಕೆಂದರೆ ರೋಡ್ ಅಷ್ಟು ಡೀಪ್ ಆ್ಯಂಡ್ ಡೌನಲ್ಲಿ ಇದೆ ಇದು. ಸೊ ಇವಾಗ ಕೊನೆಗೂ ಬಂದು ಅರ್ಜುನನ ಸಮಾಧಿಗೆ. ಅವ್ರು ಸೋಲಾರಕ್ಕೆಲ್ಲ ಕ್ಲೋಸ್ ಮಾಡೋರೆ. ಸೊ ಫೈನಲ್ ಆಗಿ ನಾವು ಅರ್ಜುನ್ ಸಮಾಧಿ ಹತ್ರ ಬಂದಿದ್ದೀವಿ. ಮಾತ್ರ ಹೇಳ್ತೀನಿ, ನೆಕ್ಸ್ಟ್ ಲೆವೆಲ್ ರೋಡು. ನೀವು ಆ ರೋಡ ನೋಡ್ಬಿಟ್ರೆ ಇಲ್ಲಿಷ್ಟು ಚೆನ್ನಾಗಿರೋ ರೋಡು ಎಷ್ಟೇ ಇದೆ ಅಂದರೆ ಒಂದು ಇಂಚ್ 2 ಇಂಚ್ ಅನ್ನೋ ಥರ ಫೀಲ್ ಆಗುತ್ತೆ, ಆ ಥರ ಐತೆ ರೋಡು. ಇಲ್ಲಿ ಮೊದಲೇ ಹೇಳಿದ್ರು ಹೋಗ್ಬೇಕಾದ್ರೆ ಹುಷಾರಾಗಿ ಹೋಗಿ. ಸೋಲಾರ್ ಹಾಕಿರ್ತಾರೆ, ಮೊದಲು ಸೋಲಾರೆಲ್ಲ ಹಾಕಿರಲಿಲ್ಲ. ಆಮೇಲೆ ಒಂದು ಅರ್ಜುನನ ಒಂದು ಸ್ಮರಣಾರ್ಥ ಒಂದು ಆನೆದೊಂದು ವಿಗ್ರಹ ಕೂರ್ಸವ್ರೆ. ಬಟ್ ಈಗೆಲ್ಲ ಅದನ್ನ ನೋಡ್ತಾ ಇಲ್ಲಿಂದ ಏನೂ ಕಾಣ್ತಾ ಇಲ್ಲ. ನಿಮ್ಗೆ ಒಂಚೂರು ಪ್ಯಾನ್ ಮಾಡಿ ತೋರ್ಸೋಕೆ ಪ್ರಯತ್ನ ಮಾಡ್ತೀನಿ. ಅಕಸ್ಮಾತ್ ಏನಾದ್ರು ಕಂಡ್ರೆ ನಿಮ್ಮ ಅದೃಷ್ಟ. ಎಲ್ಲ ಕ್ಲೋಸ್ ಮಾಡ್ಬಿಟ್ಟು ಟಾರ್ಪಲೆಲ್ಲ ಕಟ್ಟಿ ಕ್ಲೋಸ್ ಮಾಡೋರು ನೋಡ್ಬೋದು ನೀವು. ನೋಡ್ಬೋದು ಅರ್ಜುನನ ಸಮಾಧಿ ಫುಲ್ ಬಂದೋಬಸ್ತ್ ಮಾಡಿದ್ದಾರೆ. ಇಲ್ಲಿ ಹೈ ವೋಲ್ಟೇಜ್ ಒಂದು ಲೈನ್ಗಳನ್ನ ಹಾಕಿದ್ದಾರೆ. ಏನಕ್ಕಪ್ಪ ಈ ಉದ್ದೇಶ ಅಂತಂದರೆ ಜನ ಯಾವಾಗಂದ್ರೆ ಅವಾಗ ಬಂದು ಒಳಗಡೆ ಬಂದು ಅಲ್ಲಿ ಎಲ್ಲ ಕೀಟ್ಲೆ ಮಾಡ್ಬೋದು. ಅದಕ್ಕಿಂತ ಹೆಚ್ಚಾಗಿ ಆನೆಗಳು ಬಂದು ಇಲ್ಲಿ ಮಾಡಿರೋಂಥ ಸಮಾಧಿನ, ಅಂದರೆ ಆ ಅರ್ಜುನ ಸಮಾಧಿ ಮಾಡ್ತಾ ಇರೋದ್ರಲ್ಲಿ ನೋಡ್ಬೋದು. ಟಾರ್ಪಲ್ ಒಂದು ಗ್ರೀನ್ ಕಲರ್ ಏನು ಹಾಕಿದ್ದಾರೆ ಮ್ಯಾಟು, ಅದ್ರ ಹಿಂದೆಗಡೆ ಕಪ್ಪು ಕಲರ್ ಟಾರ್ಪಲ್ ಫುಲ್ ಕ್ಲೋಸ್ ಆಗಿದೆ. ಇದು ಓಪನ್ ಆಗಬೇಕು ಮೋಸ್ಟ್ಲಿ ಇನ್ನೊಂದು 2-3 ತಿಂಗಳು ಬೇಕು ಅನ್ಸುತ್ತೆ. ಎಲ್ಲ ಟೈಲ್ಸ್ ಗಿಲ್ಸ್ ಎಲ್ಲ ಮಾಡ್ತಾರೆ, ಚೆನ್ನಾಗಿ ಮಾಡಲಿ.
ಯಾರೋ ಬಂದು ಸಾಹಸ ಮಾಡಿ ಹೊರಡೋ ಪ್ರಯತ್ನ ಮಾಡಬೇಡಿ, ಯಾಕಂದರೆ ಕರೆಂಟ್ ಹೊಡ್ಸ್ಕೊತೀರಾ. ಆನೆ ಕೈಲೇ ಸಹಿಸ್ಕೊಳಕ್ಕಾಗಲ್ಲ ಅಂದರೆ ಮನುಷ್ಯ ಕೈಲಂತೂ ಹೆವಿ ಡೇಂಜರು. ಸೊ ಅನ್ಕೊಂಡಿದ್ದಂಗೆ ಆಪ್ರೇಷನ್ ಸಕ್ಸಸ್, ಬಟ್ ಪೇಷಂಟ್ ಇಲ್ಲ ಅನ್ನೋ ಥರ ಒಳಗಡೆ ಬಂದು ತೋರ್ಸೋಕ್ಕಾಗಲಿಲ್ಲ. ಒಳಗಡೆ ಹೋಗಿದ್ರೆ ಏನೂ ಪ್ರಯೋಜನ ಇಲ್ಲ, ಯಾಕಂದರೆ ಫುಲ್ ಕವರ್ ಮಾಡಾಕ್ಬಿಟ್ಟವ್ರೆ. ಸೊ ಇದು ಅರ್ಜುನ ಸಮಾಧಿ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಮೇಲೆ ಪ್ರತಿದಿನ ವೀಡಿಯೋ ಮಾಡ್ತೀನಿ. ಕಂಟೆಂಟ್ ಯಾವುದಾದ್ರೇನೋ ಸಬ್ಸ್ಕ್ರೈಬರ್ಸ್ಗೆ ಯಾವುದಾದ್ರೂ ಒಂದು ವೀಡಿಯೋನ ಕೊಡಲೇಬೇಕು ಅಂತ ಉದ್ದೇಶದಿಂದ ಇನ್ಮೇಲೆ ಈ ವಿಡಿಯೋಗಳು ಮಾಡ್ತಾ ಇದ್ದೀನಿ. ಅರ್ಜುನ ಸಮಾಧಿ ಹತ್ರ ಬರುವಾಗ ದಯವಿಟ್ಟು ಕೇರ್ಫುಲ್ ಆಗೇ ಬರಬೇಕು, ಯಾಕಂದರೆ ಇಲ್ಲಿ ಆನೆಗಳದ್ದು ದಾಳಿ. ಏನಾಯಿತು? ಆನೆ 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 ಆನೆ, ನೋಡಿ ಬನ್ನಿ, ಬೇಗ ಬನ್ನಿ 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 ಬೇಗ ಬನ್ನಿ, ಹತ್ತಿ ಹತ್ತಿ ಬೇಗ ಹತ್ತಿ ಬೇಗ ಹತ್ತಿ ಬೇಗ ಹತ್ತಿ. ಆನೆ ಆನೆ ಅಟ್ಯಾಕು, ಹುಷಾರಾಗಿ ಬರ್ಬೇಕು ಎಲ್ಲ ಕಡೆ ಕಡೆ ಕಡೆ. ವಿಚಾರ ಏನಪ್ಪ ಅಂತಂದರೆ ಇದೊಂದು ಜಾಗೃತಿ ಮೂಡ್ಸೋಕೆ ಈ ಥರ ಮಾಡಿದ್ದು. ಟೈಮಲ್ಲಿ ದಯವಿಟ್ಟು ಬರಬೇಡಿ. 10ರಿಂದ 4 ಗಂಟೆ ಲಾಸ್ಟ್ ಇರೋದು. ಬಂದು ಅಕಸ್ಮಾತ್ ಯಾವ್ದಾದ್ರು ಆನೆ ಅಟ್ಯಾಕ್ ಆದರೆ ನಿಮ್ಮ ಪೊಸಿಷನ್ ಯಾವ ಥರ ಇರ್ತದೆ ಅಂತ ಒಂದು ಎಚ್ಚರಿಕೆ ಕೊಡೋಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದಷ್ಟೇ. ಯಾವ ಆನೆನೂ ಬಂದಿಲ್ಲ. ಸೊ ಎಲ್ಲ ರಿಯಲಿಸ್ಟಿಕ್ ಆಗಿ ಮಾಡೋದು ತಾನೇ ಅದು. ಪ್ರೊಮೋಟರ್ ಕನ್ನಡ ಕಾರ್ತಿಕ್ ಅಂದ್ರೆ ಜಾಸ್ತಿ ಬಿಲ್ಡಪ್ ಆಯ್ತಲ್ಲ, ಇರಲಿ, ಇರ್ಬೇಕು ಅಷ್ಟು ಇರಬೇಕು. ಸೊ ಹಂಗಾಗಿ 10ರಿಂದ 4 ಗಂಟೆಯಲ್ಲಿ ಮಾತ್ರ ಬನ್ನಿ, ನೋಡಿ, ಎಂಜಾಯ್ ಮಾಡಿ. ಪ್ಲಾಸ್ಟಿಕ್ ತೊಗೊಬಂದು ಪ್ಲಾಸ್ಟಿಕ್ ಬಾಟ್ಲ್ಗಳನ್ನೆಲ್ಲ ಹಾಕಿ ಪರಿಸರ ಹಾಳು ಮಾಡಬೇಡಿ, ಸ್ವಚ್ಛತೆ ಕಾಪಾಡಿ. ಏನು ಕಾಣ್ತದೆ ಅದನ್ನ ಮಾತ್ರ ನೋಡಿ, ಇಳಿದು ಇಳಿದು ಓವರ್ ಗಾಡಿ ನಮ್ಮ ಕಾಡನ್ನ ಹಾಳು ಮಾಡಬೇಡಿ ಅಂತ ಕೇಳ್ಕೊತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ಸಿಗೋಣ. 100% ಮೇಲೆ ಡೈಲಿ ಒಂದೊಂದು ವಿಡಿಯೋ ಕೊಡ್ತೀನಿ. ಡೈಲಿ ಒಂದೊಂದಲ್ಲ, ಎಷ್ಟೆಷ್ಟು ವಿಡಿಯೋ ಬರ್ತದೆ ಎಲ್ಲ ವಿಡಿಯೋ ಹಾಕ್ತೀನಿ. ಮಾಡೋ ಕರ್ತವ್ಯ ನಂದು, ನೋಡೋ ಕರ್ತವ್ಯ ನಿಮ್ದು ಅಂತ ಹೇಳ್ತಾ ಎಲ್ರಿಗೂ take care, bye bye.
Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಗಂಟೆ ನೋಡಿರಪ್ಪ.
ಇನ್ನು ಬೆಲ್ಲು ಹೊಡಿಲಿಲ್ವೇ?